ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಐದನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಇತಿಹಾಸ ಡಿ ಎಸ್ ಸಿ ಟೆನ್, ಆಧುನಿಕ ಯುರೋಪಿನ ಇತಿಹಾಸ ಅಂತಕ್ಕಂಥದ್ದು ಹಿಸ್ಟ್ರಿ ಡಿ ಎಸ್ ಸಿ ಟೆನ್ನಲ್ಲಿ ಬರ್ತಕ್ಕಂತಹ ಒಂದು ಅಂಕದ ಪ್ರಶ್ನೆಗಳು ಹಾಗೂ ಅದರ ಸಹಿತ ಉತ್ತರ ಸಹಿತ ಪ್ರಶ್ನೆಗಳಪ್ಪ. ಇಲ್ಲೇನಪ್ಪ ಅಂತಂದ್ರೆ ಯಾವ ರೀತಿ ಕೇಳ್ಬೋದು ಅಂತಕ್ಕಂಥದ್ದು ನಾವು ಒಂದಿಷ್ಟು ಕ್ವಶನ್ಗಳು ತೆಗೆದುಕೊಂಡಿದ್ದೆವು. ಇದರಲ್ಲಿ ಏನಪ್ಪ ಅಂತಂದ್ರೆ ಒಂದೊಂದಾಗಿ ನೋಡ್ಕೊತ ಹೋಗೋಣ ಬನ್ನಿ. ಒಂದು ಅಂಕದ ಪ್ರಶ್ನೆಗಳಾಗಿರ್ತವ. ಮೊದಲನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿ ನಡೆದ ವರ್ಷ ಅಂತ ಕೇಳಿದ್ರೆ ಅದು ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ಏನಂದ್ರೆ ಈ ಒಂದು ಫ್ರಾನ್ಸ್ ಕ್ರಾಂತಿ ನಡೆಯಿತು. ಇನ್ನು ಎರಡನೆಯ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯ ಪಿತಾಮಹ ಯಾರು ಅಂತ ಕೇಳಿದ್ರೆ ಜೀನ್ ಜಾಕ್ಸ್ ರೂಸೋ ಅಂತಕ್ಕಂಥವ ಈ ಒಂದು ಫ್ರಾನ್ಸ್ ಕ್ರಾಂತಿಯ ಪಿತಾಮಹ. ಹಾಗೆ ಮೂರನೇ ಪ್ರಶ್ನೆ, ಫ್ರಾನ್ಸ್ ಕ್ರಾಂತಿಯ ಬೈಬಲ್ ಯಾವ್ದಪ್ಪ ಅಂತಂದ್ರೆ ಸೋಷಿಯಲ್ ಕಾಂಟ್ರಾಕ್ಟ್ ಅಥವಾ ಸಾಮಾಜಿಕ ಒಪ್ಪಂದ ಅಂತಕ್ಕಂಥದ್ದು ಈ ಒಂದು ಫ್ರಾನ್ಸ್ ಕ್ರಾಂತಿಯ ಬೈಬಲ್ ಆಗಿರ್ತೈತಿ. ಇನ್ನು ನಾಲ್ಕನೆಯ ಪ್ರಶ್ನೆ, ಫ್ರಾನ್ಸ್ ರಾಷ್ಟ್ರೀಯ ದಿನವನ್ನಾಗಿ ಯಾವಾಗ ಆಚರಿಸಲಾಗುತ್ತದೆ ಅಂತ ಕೇಳಿದ್ರೆ ಅದು ಜುಲೈ ಹದಿನಾಲ್ಕರಂದು. ಇನ್ನು ಐದನೆಯ ಪ್ರಶ್ನೆ, ಯುರೋಪಿನ ಮಹಾರಾಜನೆಂದು ಯಾರನ್ನು ಕರೆಯಲಾಗಿದೆ ಅಂತಕ್ಕಂದ್ರೆ ಹದಿನಾಲ್ಕನೆಯ ಲೂಯಿ ಅವನಿಗೆ ಏನಂತಾರ ಈ ಒಂದು ಯುರೋಪಿನ ಮಹಾರಾಜನೆಂದ್ರೆ ಕರೀತಾರ. ಆರನೇ ಪ್ರಶ್ನೆ, ವಾಲ್ಟರ್ನ ಗ್ರಂಥ ಹೆಸರಿಸಿ ಅಂದ್ರೆ the letters on the English ಅಂತಕ್ಕಂಥ ಈ ಒಂದು ಗ್ರಂಥದ ಹೆಸರು. ಇನ್ನು ಏಳನೆಯ ಪ್ರಶ್ನೆ, ಖಂಡಾಂತರ ಪದ್ಧತಿಯನ್ನು ಹೇರಿದವರು ಯಾರು ಅಂತ ಅಂದರೆ ಅವ ನೆಪೋಲಿಯನ್ ಬೊನಾಪಾರ್ಟ್. ಎಂಟನೆಯ ಪ್ರಶ್ನೆ, ನೆಪೋಲಿಯನ್ನನ್ನು ಸ್ಥಾಪಿಸಿದ ವಿಶ್ವವಿದ್ಯಾಲಯ ಯಾವುದು? ನೆಪೋಲಿಯನ್ ಸ್ಥಾಪನೆ ಮಾಡತಕ್ಕಂಥ ಒಂದು ವಿಶ್ವವಿದ್ಯಾಲಯ ಯಾವ್ದಪ್ಪ ಅಂತಂದ್ರೆ ಅದೇ ಫ್ರಾನ್ಸ್ ವಿಶ್ವವಿದ್ಯಾಲಯ. ಯಾವಾಗಂದ್ರೆ ಹದಿನೆಂಟುನೂರ ಹದಿನೆಂಟರಲ್ಲಿ ಸ್ಥಾಪನೆ ಮಾಡಿದಂಥ ಫ್ರಾನ್ಸ್ ವಿಶ್ವವಿದ್ಯಾಲಯ. ಒಂಬತ್ತನೆಯ ಪ್ರಶ್ನೆ, ವಾಟರ್ಲೂ ಕದನವು ಯಾವ ವರ್ಷದಲ್ಲಿ ನಡೆಯಿತು ಅಂತ ಅಂದರೆ ಸಾವಿರದ ಎಂಟುನೂರ ಹದಿನೈದರಲ್ಲಿ ನಡೆಯಿತು. ಹತ್ತು, ವಿಯೆನ್ನಾ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಅಂತ ಕೇಳಿದ್ರು ಹದಿನೆಂಟುನೂರ ಹದಿನೈದರಲ್ಲಿ ವಿಯೆನ್ನಾ ಕಾಂಗ್ರೆಸ್ ಸ್ಥಾಪನೆ ಆಯಿತು. ಹನ್ನೊಂದು, ಚತುಷ್ಕೂಟ ಮತ್ತು ಪವಿತ್ರಕೂಟ ಎಂಬ ಮೈತ್ರಿಕೂಟಗಳು ಸ್ಥಾಪನೆಯಾದದ್ದು ಯಾವಾಗ ಅಂದ್ರೆ ಅದನ್ನು ಕೂಡ ಹದಿನೆಂಟುನೂರ ಹದಿನೈದರಲ್ಲಿ ಸ್ಥಾಪನೆಯಾಯಿತು. ಹನ್ನೆರಡನೇ ಪ್ರಶ್ನೆ, ಫೆಬ್ರವರಿ ಕ್ರಾಂತಿ ಆರಂಭವಾದ ವರ್ಷ ಅಂತ ಕೇಳಿದ್ರೆ ಹದಿನೆಂಟುನೂರ ನಲವತ್ತೆಂಟರಲ್ಲಿ. ಹದಿಮೂರು, ಸಮಾಜವಾದದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ?
ಬೇಬೆಲ್ ಫರ್ನನ್. ಇನ್ನು ಹದಿನಾಲ್ಕು, ರಾಬರ್ಟ್ ಓವೆನ್ ಜನ್ಮಸ್ಥಳ ಯಾವುದು ಅಂತ ಕೇಳಿದ್ರೆ ಅದು ಇಂಗ್ಲೆಂಡಿನ ವೆಲ್ಸ್ ಅಂತಕ್ಕಂಥದ್ದು ಈ ಒಂದು ರಾಬರ್ಟ್ ಓವೆನ್ನ ಜನ್ಮಸ್ಥಳ ಆಗಿರ್ತೈತಿ. ಹದಿನೈದು, ಉದಾರವಾದ ಪದ ಯಾವ ಭಾಷೆಯಿಂದ ಬಂದಿದೆ? ಉದಾರವಾದ ಪದ ಯಾವ ಭಾಷೆಯಿಂದ ಬಂದಿದೆಯಪ್ಪ ಅಂತಂದ್ರೆ ಲೇಬರ್ ಎಂಬ ಲ್ಯಾಟಿನ್ ಪದದಿಂದ ಈ ಒಂದು ಉದಾರವಾದಂತಹ ಭಾಷೆ ಬಂದಿದೆ. ಹದಿನಾರು, ರೊಮ್ಯಾಂಟಿಕ್ ಚಳುವಳಿಗೆ ಸ್ಫೂರ್ತಿ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಅದು ರೂಸೋ ಅಂತಕ್ಕಂಥದ್ದು. ಇನ್ನು ಹದಿನೇಳನೆಯ ಪ್ರಶ್ನೆ, ಪೌರಾತ್ಯ ಸಮಸ್ಯೆ ಎಂದರೇನು? ಪೌರಾತ್ಯ ಸಮಸ್ಯೆ ಎಂದರೇನಪ್ಪ ಅಂತಂದ್ರೆ ಪೂರ್ವ ಯುರೋಪಿನ ರಾಷ್ಟ್ರಗಳ ಸಮಸ್ಯೆಗೆ ನಾವು ಪೌರಾತ್ಯರ ಸಮಸ್ಯೆ ಅಂತ ಕರಿತೇವೆ. ಇನ್ನು ಹದಿನೆಂಟನೆಯ ಪ್ರಶ್ನೆ, ಆಟೋಮನ್ ಸಾಮ್ರಾಜ್ಯದ ಸ್ಥಾಪಕ ಯಾರು ಅಂತ ಕೇಳಿದ್ರೆ ಉಸ್ಮಾನ್ ಎಂಬ ಟರ್ಕ್ ನಾಯಕ ಏನಂದ್ರೆ ಈ ಒಂದು ಆಟೋಮನ್ ಸಾಮ್ರಾಜ್ಯದ ಸ್ಥಾಪಕನಾಗಿರ್ತಾನ. ಇನ್ನ ಹತ್ತೊಂಬತ್ತನೆಯದಾಗಿ, ಹದಿನೆಂಟನೇ ಶತಮಾನವನ್ನು ಯಾವ ಯುಗ ಎಂದು ಕರೆಯಲಾಗುತ್ತದೆ? ಅಂದ್ರೆ ಕ್ರಾಂತಿಗಳ ಯುಗ ಎಂದು ಈ ಒಂದು ಹದಿನೆಂಟನೇ ಶತಮಾನವನ್ನು ಕರೆಯಲಾಗುತ್ತದೆ ಅಂತಕ್ಕಂಥ ಒಂದು ಹದಿನೇ ಹತ್ತೊಂಬತ್ತು ಕ್ವಶನ್ಗಳೇನಪ್ಪ ಅಂತಂದ್ರೆ ಈ ಒಂದು ಯುರೋಪಿನ ಇತಿಹಾಸದಲ್ಲಿ ಬರ್ತಕ್ಕಂಥ ಒಂದು ಅಂಕದ ಪ್ರಶ್ನೆಗಳು ಹಾಗೂ ಅದರ ಸಹಿತ ಉತ್ತರಗಳಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳನ್ನ ನೋಡ್ಬೇಕೈತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ, ಮುಂದಿನ ಕ್ಲಾಸಲ್ಲಿ ಏನಪ್ಪ ಅಂತಂದ್ರೆ ಹತ್ತು ಅಂಕದ ಪ್ರಶ್ನೆಗಳು ಹಾಗೂ ಹದಿನೈದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥ ನೋಡೋಣ. ಧನ್ಯವಾದಗಳು.